ಆರೋಗ್ಯವನ್ನು ಪಡಿಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಆಶಯ. ಆರೋಗ್ಯ ಅಂದ ತಕ್ಷಣ ನಮಗೆ ಬಹಳಷ್ಟು ಕಾಂಪ್ಲಿಕೇಶನ್ಗಳೆಲ್ಲ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ, ಬಹಳ ಸುಲಭವಾಗಿ ಸರಳವಾದ ಒಂದು ಕೆಲವು ನಿಯಮಗಳನ್ನು ಪಾಲಿಸಿ ಆರೋಗ್ಯವನ್ನು ಇವತ್ತು ಪಡೆದುಕೊಳ್ಳೋಣ. ಆರೋಗ್ಯದ ಗುಟ್ಟು ಈ ಐದೇ ಐದು ನಿಯಮಗಳಲ್ಲಿದೆ. ಐದೂ ರಹಸ್ಯಗಳನ್ನು ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಆತ್ಮೀಯ ಸಾಧಕರೇ, Official Nature Cure and Yoga Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ Dr. Gangadhar Varma. ಆರೋಗ್ಯ ಅಂತ ಬಂದಾಗ physically, mentally, morally, spiritually, intellectually ಎಲ್ಲ ವಿಧದಿಂದನೂ ನಾನು ಪರಿಪೂರ್ಣನಾದಾಗ, ಎಲ್ಲ ವಿಧದಲ್ಲಿಯೂ ನಾನು ಸಮತೋಲನವನ್ನು ಕಾಯ್ದುಕೊಂಡಾಗ ಆರೋಗ್ಯ ಅಂತಕ್ಕಂಥದ್ದು ಬರುತ್ತೆ. ಈ ಆರೋಗ್ಯಕ್ಕೆ ಐದೇ ಐದು ನಿಯಮಗಳನ್ನು ನಾವು ಪಾಲನೆ ಮಾಡಿಬಿಟ್ರೆ, ಐದೇ ಐದು ಸೂತ್ರಗಳನ್ನು ನಾವು ಅಳವಡಿಸ್ಕೊಂಡ್ಬಿಟ್ರೆ ಪರಿಪೂರ್ಣವಾದ ಆರೋಗ್ಯವನ್ನು ಪಡೀತೇವೆ. ನೋಡೋಣ ಏನು ಐದು. ಮೊದಲನೆಯದು, ದಿನಕ್ಕೆ ಕನಿಷ್ಠ ಅಂದರೂ ಕೂಡ ಎರಡರಿಂದ ಮೂರು ಲೀಟರ್ನಷ್ಟು ಮಿನಿಮಮ್ ನೀರನ್ನು ದೇಹಕ್ಕೆ ಸೇರಿಸೋದು. ಬಹಳ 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 ಇಂಪಾರ್ಟೆಂಟ್ ಟಿಪ್. ಯಾಕೆ ಅಂತ ಹೇಳಿದರೆ, ದೇಹದಿಂದ ಎಷ್ಟು ನೀರು ಹೊರಗೆ ಹೋಗುತ್ತೆ ಅಷ್ಟು ನೀರನ್ನು ನಾವು ದೇಹಕ್ಕೆ ಸೇರಿಸ್ಬೇಕು. ಸರ್, ಕಡಿಮೆ ನೀರು ಕುಡಿದ್ರೆ ಕಡಿಮೆ ಹೋಗುತ್ತಲ್ಲ, ಅಷ್ಟೇ ಸೇರಿಸಿದರೆ ಸಾಕಾನೋ? ದೇಹದಲ್ಲಿ ನಾಲ್ಕು ಮುಖ್ಯವಾದ ವಿಸರ್ಜನಾಂಗಗಳಿದ್ದಾವೆ. ಒಂದು ಚರ್ಮ, ಬೆವರಿನ ರೂಪದಲ್ಲಿ ದೇಹದ ಕಶ್ಮಲವನ್ನು ದೇಹದಿಂದ ಹೊರಗೆ ಹಾಕುತ್ತೆ. ಎರಡನೇದು ಕಿಡ್ನಿಗಳು, ಮೂತ್ರದ ರೂಪದಲ್ಲಿ ದೇಹದಲ್ಲಿರ್ತಕ್ಕಂಥ ಕಶ್ಮಲಗಳನ್ನೆಲ್ಲ ತಗೊಂಡು ಮೂತ್ರದ ರೂಪದಲ್ಲಿ ಹೊರಹಾಕುತ್ತೆ. ಮೂರನೇದು ಕರಳು, ಮಲದ ರೂಪದಲ್ಲಿ ದೇಹದಲ್ಲಿರ್ತಕ್ಕಂಥ ಕಶ್ಮಲಗಳನ್ನು ಮಲದಿಂದ ದೇಹದಿಂದ ಹೊರಹಾಕುತ್ತೆ. ನಾಲ್ಕನೇದು ಶ್ವಾಸಕೋಶಗಳು, ಕಶ್ಮಲಗಳನ್ನು ಗಾಳಿಯ ರೂಪದಲ್ಲಿ ದೇಹದಿಂದ ಹೊರಹಾಕ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಈ ನಾಲ್ಕು ವಿಸರ್ಜನಾಂಗಗಳು ಯಾವಾಗ ಬಹಳ ಚೆನ್ನಾಗಿ ಕೆಲಸವನ್ನ ಮಾಡುತ್ತೋ, ನೆನ್ಪಿಟ್ಕೊಳ್ರಿ, ಈ ನಾಲ್ಕು ವಿಸರ್ಜನಾಂಗಗಳು ಯಾವಾಗ ಬಹಳ ಚೆನ್ನಾಗಿ ಕೆಲಸವನ್ನ ಮಾಡುತ್ತೋ ದೇಹ ಅಷ್ಟು ಶುಭ್ರವಾಗಿರುತ್ತೆ. ಶುಭ್ರವಾಗಿರ್ತಕ್ಕಂತಹ ದೇಹದಲ್ಲಿ ಯಾವುದೇ ರೀತಿಯ ಕಶ್ಮಲಗಳು ಸೇರೋದಿಲ್ಲ, ಕಾಯಿಲೆ ಅನ್ನೋದು ಬರೋದಿಲ್ಲ. ಎಷ್ಟು ಸಿಂಪಲ್. ರಕ್ತಶುದ್ಧಿ, ಬಹಳಷ್ಟು ಜನ ಈ ವರ್ಡನ್ನು ಕೇಳಿದಿರಿ. ರಕ್ತಶುದ್ಧಿಗೆ ಇಂಪಾರ್ಟೆಂಟ್ ಏನ್ ಬೇಕು ಗೊತ್ತಾ? ಎರಡನೆಯ ಜೀವನಾಧಾರ ಆದಂತಹ ನೀರು ಬೇಕು. ಎರಡನೆಯ ಜೀವನಾಧಾರಕ್ಕೆ ಒಳ್ಳೆ ಇಂಪಾರ್ಟೆನ್ಸ್ ಅನ್ನ ಕೊಟ್ಟು ನೋಡ್ರಿ, ಬಾಡಿ ಕಂಪ್ಲೀಟ್ ಆಗಿ ಶುಭ್ರವಾಗಿರುತ್ತೆ. ಶುಭ್ರವಾಗಿರ್ತಕ್ಕಂತಹ ಜಾಗದಲ್ಲಿ ಕ್ರಿಮಿಗಳು ಬೆಳೆಯುವುದಿಲ್ಲ. ಕ್ರಿಮಿಗಳು ಇಲ್ಲದೆ ಇರುವ ಜಾಗದಲ್ಲಿ ಆರೋಗ್ಯ ಅಂತಕ್ಕಂಥದ್ದು ತಂತಾನೇ ಬರುತ್ತೆ. ಮೊದಲನೆಯ ಸೂತ್ರ, ದಿನಕ್ಕೆ ಎರಡರಿಂದ ಮೂರು ಲೀಟರಷ್ಟು ಮಿನಿಮಮ್ ನೀರು ಕುಡಿಬೇಕು. ನಾನು ಆಗ್ಲೇ ಹೇಳಿದೆ, ನಾಲ್ಕು ವಿಸರ್ಜನಾಂಗಗಳು. ಒಂದು ಚರ್ಮ, ಚರ್ಮದ ರೂಪದಲ್ಲಿ ಎರಡು ಥರದಲ್ಲಿ ನಮಗೆ ಬೆವರು, ಬೆವರಿನ ರೂಪದಲ್ಲಿ ದೇಹದಿಂದ ನೀರು ಹೊರಗೆ ಹೋಗುತ್ತೆ. ಒಂದು ಸೆನ್ಸಿಬಲ್ ಸ್ವೆಟ್, ನೋಡಿ ಬೆವರು ಇಳಿತಾ ಇದೆ ಅಂತ ತೋರಿಸ್ತಾರೆ, ಅದನ್ನು ಸ್ವೆಟ್ ಸೆನ್ಸಿಬಲ್ ಅಂತ ಕರಿತೀವಿ. ಇನ್ಸೆನ್ಸಿಬಲ್ ವಾತಾವರಣ ಬಿಸಿಯಾದಾಗ ಚರ್ಮ ಉಸಿರಾಡೋದಕ್ಕೆ ಗಾಳಿಯನ್ನು ಹೊರಗೆ ಕೊಡುತ್ತೆ. ಇದು ಇನ್ಸೆನ್ಸಿಬಲ್ ಸ್ವೆಟ್. ಒಂದು ದಿನಕ್ಕೆ ಅಂದಾಜು ಎಷ್ಟು ಹೋಗ್ಬೋದು ಅಂತ ನಿಮಗೊಂದು ಅಂದಾಜಿದೆನಾ? ಮುನ್ನೂರ ಐವತ್ತು ಎಮ್ ಎಲ್ ಇಂದ ಹಿಡಿದು ಒಂದು ಹೆಚ್ಚು ಕಡಿಮೆ ಆರುನೂರು ಎಮ್ ಎಲ್ ವರೆಗೂ ಮಿನಿಮಮ್ ಟು ಮಿನಿಮಮ್ ಇಷ್ಟು ಬೆವರಿನ ರೂಪದಲ್ಲಿ ನೀರು ದೇಹದಿಂದ ಹೊರ ಹೋಗುತ್ತೆ. ಎರಡನೇದು ಕಿಡ್ನಿಗಳು. ಕಿಡ್ನಿಯಿಂದ ಎಷ್ಟು ನೀರು ಹೊರಗೆ ಹೋಗುತ್ತೆ ಗೊತ್ತಾ? ಒಂದು ಲೀಟರಿಂದ ಒಂದೂವರೆ ಲೀಟರ್ ಅಷ್ಟು ನೀರು ಒಂದು ದಿನಕ್ಕೆ ಸರಾಸರಿಯಾಗಿ ದೇಹದಿಂದ ಹೊರ ಹೋಗುತ್ತೆ. ಮೂರನೆಯದು ಫೀಸಸ್, ಮಲದ ರೂಪದಲ್ಲಿ ಹೋಗ್ತಕ್ಕಂಥದ್ದು. ಹೆಚ್ಚು ಕಡಿಮೆ ನೂರು ಎಮ್ ಎಲ್ ಇಂದ ಇನ್ನೂರು ಎಮ್ ಎಲ್ ಅಷ್ಟು ನೀರು ದೇಹದಿಂದ ಹೊರ ಹೋಗುತ್ತೆ. ಶ್ವಾಸಕೋಶಗಳು, ಶ್ವಾಸಕೋಶಗಳಿಂದ ಗಾಳಿಯ ರೂಪದಲ್ಲಿ ಇನ್ಸೆನ್ಸಿಬಲ್ ಆಗಿ ಹೋಗ್ತಕ್ಕಂತಹ ನೀರಿನ ಪ್ರಮಾಣ ಮುನ್ನೂರ ಐವತ್ತರಿಂದ ಸರಿಸುಮಾರು ಒಂದು ಐದು ನೂರು ಎಮ್ ಎಲ್. ಇದಕ್ಕಿಂತ prolonged exercises, heavy exercises, walking, ನೀವು ಏನೇನು ಪ್ರಾಕ್ಟೀಸಸ್ಸನ್ನು ಮಾಡ್ತೀರಿ ಇವೆಲ್ಲದು ಜಾಸ್ತಿ ನೀರನ್ನು ದೇಹದಿಂದ ಹೊರಹಾಕುತ್ತೆ. ಇಷ್ಟು ನೀರನ್ನು ನಾನು ಟೋಟಲ್ ಮಾಡುವಾಗ ಬರ್ತಕ್ಕಂತಹ ಆವರೇಜ್ ಎರಡರಿಂದ ಮೂರು ಲೀಟರ್ನಷ್ಟು ನೀರು. ಇದೇ ನನ್ನ ಮೊದಲನೆಯ ಸೂತ್ರ, ದಿನಕ್ಕೆ ಎರಡರಿಂದ ಮೂರು ಲೀಟರಷ್ಟು ನೀರನ್ನು ದೇಹಕ್ಕೆ ಸೇರಿಸ್ತಕ್ಕಂಥದ್ದು. ಎರಡನೆಯ ಸೂತ್ರ, ದಿನಕ್ಕೆ ಎರಡು ಹೊತ್ತಿನ ಆಹಾರ. ನೀವು ಪ್ರಕೃತಿ ಚಿಕಿತ್ಸಾ ಕೇಂದ್ರಗಳಿಗೆ ಅಡ್ಮಿಷನ್ ಆದಾಗ ನಿಮಗೆ ಗೊತ್ತಾಗುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಲಿಕ್ಕೆ ಹೇಳ್ತಾರೆ, ಏಳುವರೆಗೆ ಒಂದು ಜ್ಯೂಸ್ ಕೊಡ್ತಾರೆ, ಒಂಬತ್ತು ಗಂಟೆಗೆ ಸ್ವಲ್ಪ ರಾಗಿ ಗಂಜಿ ಅಥವಾ ಮಾಲ್ಟ್ ಈ ಥರದ್ದೇನಾದರೂ ಕೊಡ್ತಾರೆ, ಹನ್ನೊಂದು ಹನ್ನೊಂದುವರೆಗೆ ನಿಮಗೆ ಫಸ್ಟ್ ಊಟ ಅಲ್ವಾ? ಮತ್ತೆ ನಿಮ್ಗೆ ಎರಡು ಗಂಟೆಗೆ ಜ್ಯೂಸ್ ಇರುತ್ತೆ, ನಾಲ್ಕು ಗಂಟೆಗೆ ಬಾರ್ಲಿ ಅಥವಾ ಮೊಳಕೆ ಕಾಳು ಈ ಥರದ್ದೇನಾದರೂ ಸ್ನ್ಯಾಕ್ ಟೈಪ್ ಇರುತ್ತೆ, ಆರೂವರೆಗೆ ನಿಮ್ಮ ಎರಡನೆಯ ಊಟ. ದಿನಕ್ಕೆ ಎರಡು ಹೊತ್ತಿನ ಆಹಾರ ನಿಮ್ಮ ದೇಹವನ್ನು ಬಹಳ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನಾನು ತಗೊಂಡಂಥ ಆಹಾರ ಬಾಯಿಯಲ್ಲಿ ತಗೊಳ್ತೇನೆ, ಈ ಆಹಾರ ಲಾಲಾರಸದ ಒಟ್ಟಿಗೆ ಮಿಶ್ರಣ ಆಗುತ್ತೆ. ಮಿಶ್ರಣ ಆಗಿದ್ದನ್ನು ಬೋಲಸ್ ಅಂತ ಕರಿತೀವಿ. ಈ ಆಹಾರ ಅನ್ನನಾಳದ ಮುಖಾಂತರ ಬಂದು ಜಠರಕ್ಕೆ ಸೇರುತ್ತೆ. ಜಠರದಲ್ಲಿ ಆ್ಯಸಿಡ್ಗಳು, ಕಿಣ್ವಗಳು, ಎನ್ಸೈಮ್ಸ್ ಇವೆಲ್ಲವೂ ಕೂಡ ಉತ್ಪತ್ತಿಯಾಗಿ ಆಹಾರದೊಟ್ಟಿಗೆ ಮಿಶ್ರಣ ಆಗಿ ಅದನ್ನು ಕೈಮ್ ಅಂತ ಕರಿತೇವೆ. ಈ ಕೈಮ್ ಸಣ್ಣ ಕರಳಿಗೆ ಹೋಗ್ತದೆ. ದೇಹಕ್ಕೆ ಅಗತ್ಯವಾಗಿ ಬೇಕಾದಂಥ ಎಲ್ಲ ಪೋಷಕಾಂಶಗಳನ್ನು ಈ ಸಣ್ಣ ಕರಳು ಹೀರ್ಕೊಂಡು ದೇಹಕ್ಕೆ ಕೊಡ್ತಕ್ಕಂಥ ಅಥವಾ ರಕ್ತಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಏನು ಬೇಡ ಅಂತ ಉಳಿತೋ ಇದು ದೊಡ್ಡ ಕರಳಿಗೆ ಹೋಗುತ್ತೆ. ಇದು ನಾರ್ಮಲ್ ಫಂಕ್ಷನ್. ಇದನ್ನು ನಾನು ಒಂದು ಆಹಾರಕ್ಕೆ ಹೋಲಿಸ್ಕೊಂಡ್ರೆ ಈ ಕಂಪ್ಲೀಟ್ ಪ್ರೋಸೆಸ್ ಮುಗಿಲಿಕ್ಕೆ ಆರು ಗಂಟೆ ಬೇಕು. ಒಂದು ಆಹಾರಕ್ಕೂ ಇನ್ನೊಂದು ಆಹಾರಕ್ಕೂ ಆರು ಗಂಟೆಗಳ ವ್ಯತ್ಯಾಸವನ್ನು ಕೊಟ್ಬಿಟ್ರೆ ಆಹಾರ ಪರಿಪೂರ್ಣವಾಗಿ ಜೀರ್ಣ ಆಗುತ್ತೆ. ಇನ್ ಬಿಟ್ವೀನ್ ರಸಾಹಾರಗಳನ್ನು ತಗೊಳ್ರಿ. ನಮ್ಮಲ್ಲಿ ಬಹಳ ಜನಕ್ಕೆ ಪ್ರಶ್ನೆ ಬರುತ್ತೆ, sir divided meal six meal ಅಂತ ಹೇಳ್ತಾರೆ, ನಾನು ಅದನ್ನು ಫಾಲೋ ಮಾಡ್ಬೋದಾ ಅಂತ. ನಾರ್ಮಲಾಗಿ ಒಂದು ರಿಸರ್ಚ್ ಸ್ಟಡಿ ಮಾಡಿದೆ, ಇದನ್ನು ನೀವು ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗ್ತಾ ಇದೆ. ಈ ರಿಸರ್ಚ್ ಸ್ಟಡಿ ಏನು ಹೇಳುತ್ತೆ ಅಂತ ಹೇಳಿದರೆ, ಎರಡು ಘನ ಆಹಾರಗಳನ್ನು ಒಂದೊಂದೇ ಟೈಮಿಗೆ ಎರಡು ಸಾರಿ ತಗೊಂಡಾಗ ಇದು ಕೊಡ್ತಕ್ಕಂತಹ ಎಫೆಕ್ಟ್ಗಿಂತಾನು ಈ ಶಾರ್ಟ್ ಡಿವೈಡೆಡ್ ಮೀಲ್ಸ್ ಕೊಡ್ತಕ್ಕಂತಹ ಎಫೆಕ್ಟ್ಗಿಂತ ಬಹಳಷ್ಟು ಉತ್ತಮ ಅಂತ ಹೇಳಿದೆ. ಇದು ಯಾರಲ್ಲಿ ಮಾಡಿದ್ದಾರೆ ಗೊತ್ತಾ? ಶುಗರ್ ಇರುವಂಥವರಲ್ಲಿ. ಇನ್ನು ಆರೋಗ್ಯವಂತರಾದ ನಾವು ಆರಾಮದಲ್ಲಿ ಎರಡು ಹೊತ್ತಿನ ಆಹಾರವನ್ನು ಸೇವಿಸ್ಬೋದು. ಇದು ಬಹಳಷ್ಟು ವರ್ಷಗಳಿಂದ ಪ್ರಕೃತಿ ಚಿಕಿತ್ಸಾ ಕೇಂದ್ರಗಳಲ್ಲಿ ನಡೀತಕ್ಕಂಥದ್ದು ಪದ್ಧತಿಯೇ ಇದಾಗಿದೆ. ನೀವು ಮನೆಯಲ್ಲಿ ಮಾಡುವಾಗ ಕೂಡ ಈ ರೀತಿಯಾಗಿ ಮಾಡ್ಬೋದು. ಆ ಲಂಚ್ನ ಟೈಮಿಂಗ್ ಅನ್ನು ಲೆವೆನ್ ತರ್ಟಿ ಮಾಡ್ಕೊಳ್ಳಿ, ಆಗೋದಿಲ್ವಾ? ಬೆಳಗಿನ ಬ್ರೇಕ್ಫಾಸ್ಟ್ ಗುಡ್ ಬ್ರೇಕ್ಫಾಸ್ಟ್ ತಗೊಳ್ಳಿ, ಮಧ್ಯಾಹ್ನದ ಲಂಚನ್ನು ಬಹಳ ಚೆನ್ನಾಗಿ ತಗೊಳ್ಳಿ. ನೈಟ್ ಫುಡ್ಡನ್ನು ಮಿನಿಮಮ್ ಆಗಿ ತಗೊಳ್ತಕ್ಕಂಥ ಅಭ್ಯಾಸವನ್ನು ಇಟ್ಕೊಳ್ರಿ. Night food should become evening food. ರಾತ್ರಿ ಆಹಾರವನ್ನು ಸಂಜೆ ಆಹಾರವನ್ನಾಗಿಸಿ ಈ ಎರಡು ಹೊತ್ತಿನ ಆಹಾರಕ್ಕೆ ಸ್ಟಿಕಾನ್ ಆಗ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಉಳಿದಿರೋ ಟೈಮ್ ರಸಾಹಾರ. ಮೂರನೆಯ ವೆರಿ ಇಂಪಾರ್ಟೆಂಟ್ ಸೂತ್ರ, ಒಂದು ಗಂಟೆಯ ಯೋಗಾಭ್ಯಾಸ. ಯೋಗದ ಬಗ್ಗೆ ನಿಮಗೆ ಹೇಳುವಂಥ ಅವಶ್ಯಕತೆಯೇ ಇಲ್ಲ ಅನ್ನೋ ಲೆವೆಲ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇಡೀ ಮನುಕುಲಕ್ಕೆ ಭಾರತೀಯರು ಕೊಟ್ಟಿರ್ತಕ್ಕಂಥ ಎಷ್ಟೋ ಕೊಡುಗೆಗಳಲ್ಲಿ ಯೋಗ ಬಹಳ ಬಹಳ ಒಳ್ಳೆಯದು. ಯೋಗ ಮಾತಾಡಿದರೆ ಬಹಳ ಬೇಕು. ಮುಂದಿನ ಎಪಿಸೋಡ್ಗಳಲ್ಲಿ ಅದ್ರ ಬಗ್ಗೆ ನಾನು ಡಿಟೇಲ್ ಆಗಿ ಹೇಳ್ತೇನೆ. ಪ್ರತಿದಿನ ಒಂದು ಗಂಟೆ ಮಿನಿಮಮ್ ಯೋಗದ ಅಭ್ಯಾಸವನ್ನು ಮಾಡಿಕೊಳ್ಳಿ. ನಾಲ್ಕನೆಯ ವೆರಿ ಇಂಪಾರ್ಟೆಂಟ್ ಸೂತ್ರ, ದಿನಕ್ಕೆ ಒಂದು ಗಂಟೆಯ ಪ್ರಾರ್ಥನೆ. ಹೇಗೆ ದೇಹಕ್ಕೆ ಇಂಪಾರ್ಟೆಂಟ್ ಅನ್ನ ಕೊಡ್ತಾ ಇದ್ದೀವೋ, ಎಷ್ಟು ಆಹಾರ ತಗೋಬೇಕು, ಎಷ್ಟು ನೀರು ತಗೋಬೇಕು, ಎಷ್ಟು ಗಾಳಿ ತಗೊಳ್ಬೇಕು, ಇದನ್ನೆಲ್ಲ ಹೇಗೆ ಹೇಳ್ತಾ ಇದ್ದೀವೋ, ಮನಸ್ಸಿನ ವಿಶ್ರಾಂತಿ, ಮನಸ್ಸಿನ ನೆಮ್ಮದಿ, ಮಾನಸಿಕವಾಗಿ ಚೆನ್ನಾಗಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಬಹಳ ಬಹಳ ಇಂಪಾರ್ಟೆಂಟ್. ಮಾ ಮನಸ್ಸಿಗೆ ಮಾನಸಿಕ ನೆಮ್ಮದಿಯನ್ನು ನಾವು ಹೆಚ್ಚಿಸ್ಕೊಳ್ಳಿಕ್ಕೆ ಪ್ರಾರ್ಥನೆ ಅಂತಕ್ಕಂಥದ್ದು ಒಂದು ಮುಖ್ಯವಾದ ಆಹಾರ. ಹೇಗೆ ನನ್ನ ಆಹಾರವನ್ನು ದೇಹಕ್ಕೆ ಸೇರಿಸಿ ಶಕ್ತಿಯನ್ನು ಕೊಡ್ತೇನೋ ಹಾಗೆ ಪ್ರಾರ್ಥನೆ ಅಂತಕ್ಕಂಥ ಆಹಾರದ ಮುಖಾಂತರ ನಾನು ನನ್ನ ಮನಸ್ಸಿಗೆ ಶಕ್ತಿಯನ್ನು ಕೊಡ್ತೇನೆ. ಮನಸ್ಸಿನ ಶಕ್ತಿ ಬಹಳ ಚೆನ್ನಾಗಿದ್ದರೆ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಇಂದ ಹೊರಗೆ ಬರ್ತೀವಿ. Psycho mind, somatic body disorders, ಮನಸ್ಸಿನಿಂದ ಉದ್ಭವವಾದಂತಹ ಕಾಯಿಲೆಗಳು ಏನು ದೇಹದಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೋ ಇವುಗಳಿಗೆಲ್ಲದಕ್ಕೂ ಇಂಪಾರ್ಟೆಂಟ್ ಚಿಕಿತ್ಸೆ ಮನಸ್ಸಿಗೆ ನೀಡಬೇಕು, ಅದು ಪ್ರಾರ್ಥನೆಯಿಂದ. ಕೊನೆಯ ಸೂತ್ರ, ವಾರಕ್ಕೆ ಒಂದು ದಿನ ಉಪವಾಸ. ಉಪವಾಸ ಅಂತ ಹೇಳಿದ್ರೆ ನೀವು ಕಂಪ್ಲೀಟ್ ಆಗಿ ನೀರಲ್ಲೇ ಇರಬೇಕು ಅಂತ ಏನು ಹೆದರ್ಕೊಳ್ಳೋ ಅಂಥದ್ದು ಬೇಡ. ನಮ್ಮಲ್ಲಿ ಭಾಳ ಜನ ಮಾಡ್ತೇವೆ, ಮಂಡಕ್ಕಿ ತಿಂತೇನೆ, ಅವಲಕ್ಕಿ ತಿಂತೇನೆ, ದೋಸೆ ತಿಂತೇನೆ, ಇಡ್ಲಿ ತಿಂತೇನೆ, ರೈಸ್ ಬಿಟ್ಟು ಮಾಡೋದು ಉಪವಾಸ. ನೋನು, ಆ ಥರ ಮಾಡೋದು ಬೇಡ. ವೈಜ್ಞಾನಿಕವಾದ ಉಪವಾಸವನ್ನು ಮಾಡಿರಿ. ವೈಜ್ಞಾನಿಕ ಉಪವಾಸದಲ್ಲಿ ಬಹಳ ಇಂಪಾರ್ಟೆಂಟ್. ನಿಮಗೆ ಡಯಾಬಿಟಿಸ್ ಇದೆ, ಮಾಡ್ಲಿಕ್ಕೆ ಆಗೋದಿಲ್ಲ, ನೀವೆಲ್ಲ ಏನು ಮಾಡ್ತೀರಿ ಅಂತ ಹೇಳಿದ್ರೆ ತರಕಾರಿಗಳನ್ನು ಬಹಳ ಚೆನ್ನಾಗಿ ತಗೊಂಡು, ಅಂದರೆ ಹಸಿದು ಏನೇ ಇರುತ್ತೆ, ಹಣ್ಣು, ತರಕಾರಿ, ಸೊಪ್ಪು, ಈ ಥರದ್ದನ್ನು ತಿನ್ಲಿಕ್ಕೆ ಸಾಧ್ಯ ಆದವನ್ನೆಲ್ಲವನ್ನೂ ಕೂಡ ತಿಂದು ರಾ ಡಯಟ್ನ ಮೇಲೆ ಉಪವಾಸವನ್ನು ಮಾಡಿರಿ. ಯಾರ್ಯಾರಿಗೆ ಸಾಧ್ಯ ಇದೆ ಅವರು ಕೇವಲ ಇಡೀ ದಿನ ಜ್ಯೂಸನ್ನು ತಗೊಳ್ಳೋದ್ರ ಮುಖಾಂತರವಾಗಿ ನಿಮ್ಮ ಜೀರ್ಣಾಂಗ ವ್ಯೂಹಕ್ಕೆ ವಿಶ್ರಾಂತಿಯನ್ನು ಕೊಡ್ರಿ. ಹೆಂಗೆ ವಾರ ಇಡೀ ಕೆಲಸ ಮಾಡಿದಾಗ ಒಂದಿನ ರಜೆ ಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನೋ ಹಾಗೆ ನನ್ನ ಜೀರ್ಣಾಂಗ ವ್ಯೂಹಕ್ಕೂ ಕೂಡ ವಾರಕ್ಕೆ ಒಂದು ದಿನ ರಜೆಯನ್ನು ಕೊಡ್ತಕ್ಕಂತಹ, ಆ ದಿನ ತಾನು ತನ್ನ ದೇಹವನ್ನು ಸರ್ವಿಸಿಂಗ್ ಮಾಡಿಸ್ತಕ್ಕಂತಹ, ಅಂದರೆ ತನ್ನನ್ನು ತಾನು ಶುದ್ಧೀಕರಣಗೊಳಿಸ್ಕೊಳ್ಳೋದಕ್ಕೆ ನಾವು ಅವಕಾಶವನ್ನು ಕೊಟ್ಬಿಟ್ರೆ ದೇಹ ಬಹಳ ಚೆನ್ನಾಗಿ ಶುದ್ಧಿ ಆಗುತ್ತೆ, ಎಲ್ಲ ರೀತಿಯ ಕಾಯಿಲೆಗಳಿಂದ ನಾವು ಹೊರಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಈ ಐದು ಸೂತ್ರಗಳನ್ನು ಪಾಲಿಸಿ ಐದು ಸೂತ್ರದಿಂದ ಪರಿಪೂರ್ಣವಾದ ಆರೋಗ್ಯವನ್ನು ಪಡೆಯಿರಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನನ್ನು ಒತ್ತಿರಿ, ಸೊ that ಎಲ್ಲ ಆರೋಗ್ಯಕರ ವಿಡಿಯೋಗಳು ನಿಮಗೆ ತಲುಪುತ್ತೆ. ಏನಾದರೂ ಪ್ರಶ್ನೆಗಳಿದ್ರೆ ಕೆಳಗೆ ಕಮೆಂಟಲ್ಲಿ ಹಾಕ್ರಿ, ನಿಮಗೆ ಇಂಡಿವಿಜುವಲ್ ಆಗಿ ಪರ್ಸನಲ್ ಆಗಿ ಕೂಡ ನಾವು ರಿಪ್ಲೈ ಕೊಡ್ತೇವೆ.
ವಿಡಿಯೋ ಮಾಡುವಂತಹ ಪ್ರಶ್ನೆಗಳಿದ್ರೆ ಮುಂದಿನ ವಿಡಿಯೋಗಳಲ್ಲಿ ಅದನ್ನೇ ನೀವು ನಿರೀಕ್ಷಿಸ್ಬೋದು ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ನಿಮಗಾಗಿ ಮಾಡಿದಂತಹ ಚಾನಲ್, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನೀವು ಲೈಕ್ ಮಾಡ್ರಿ, ನೀವೇ ಇದನ್ನು ಬೆಳೆಸಬೇಕು ಅಂತ ಹೇಳ್ತಾ ಈ ದಿನದ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.